ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು, ಹೊಸ ಹೊಸ ವಿಚಾರಗಳನ್ನು ತಾವು ಗಮನಿಸ್ಬೋದು. ಬಂಧುಗಳೇ, ನಾನು ಈಗಾಗಲೇ ಪ್ರತಿ ವಾರ ಪ್ರಸ್ತುತಪಡ್ತಕ್ಕಂಥ ವಿಚಾರ ಏನಂದರೆ, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016 ಕಾಯ್ದೆಗಳನ್ನು ಜಾರಿ ಮಾಡುವುದರ ಬಗ್ಗೆ ಮತ್ತು ಆ ಕಾಯ್ದೆಯಲ್ಲಿ ಇರ್ತಕ್ಕಂಥ ಅಧ್ಯಾಯಗಳ ಬಗ್ಗೆ ನಾನು ಈಗಾಗಲೇ ಹೇಳ್ತಾ ಬರ್ತಾ ಇದ್ದೀನಿ. ಈಗಾಗಲೇ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ಸುಮಾರು ವಿಡಿಯೋಗಳನ್ನು, ಅಧ್ಯಾಯಗಳನ್ನು ತಮ್ಮ ಜೊತೆಗೆ ಹಂಚಿಕೊಂಡಿದ್ದೀನಿ. ಇಲ್ಲಿವರೆಗೂ ಎಷ್ಟು ಅಧ್ಯಾಯಗಳಾಗಿವೆ ಅಂದರೆ ಸುಮಾರು 8 ಅಧ್ಯಾಯಗಳನ್ನು ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ತಮಗೆಲ್ಲ ಆ ಅಧ್ಯಾಯಗಳಲ್ಲಿರ್ತಕ್ಕಂಥ ವಿಷಯಗಳೆಲ್ಲ ತಮಗೆ ತಿಳಿಸಿಕೊಡಲಾಗಿದೆ. ಇವತ್ತಿನ ದಿನ ಮುಂದಿನ ಅಧ್ಯಾಯ ಯಾವುದು ಅನ್ನೋದನ್ನು ತಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಈ ಹಂಚ್ಕೊಳ್ಳೋದಕ್ಕಿಂತ ಮುಂಚೆ ನಮ್ಮ ಚಾನಲ್ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಚಾನಲಲ್ಲಿ ಕೇವಲ ವಿಶೇಷ ಚೇತನರಿಗೆ ಸಂಬಂಧಪಟ್ಟ ವರದಿಗಳು ಮಾತ್ರ ನಾನು ಪ್ರಸಾರ ಮಾಡ್ತೀನಿ. ಯಾಕಂದರೆ ವಿಶೇಷ ಚೇತನರಿಗಾಗಿ ಕಾಯ್ದಿರಿಸಿದಂಥ ಈ ಚಾನಲ್ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನಲ್ ಆಗಿದ್ದು, ಇಲ್ಲಿ ಬರ್ತಕ್ಕಂಥ ವಿಚಾರಗಳು ವಿಶೇಷ ಚೇತನರ ಕಾರ್ಯಕ್ರಮಗಳು ನಾವು ಪ್ರಸಾರ ಮಾಡಿ ನಮ್ಮ ವಿಶೇಷ ಚೇತನರ ಕಾರ್ಯಕ್ರಮಗಳನ್ನು ಪ್ರೋತ್ಸಾಹಿಸುವ ಮತ್ತು ಆ ಕಾರ್ಯಕ್ರಮಗಳಿಗೆ ಪ್ರಚಾರ ಕೊಡುವಂಥ ಕಾರ್ಯಕ್ರಮ ನಮ್ಮ ಚಾನಲ್ನ ಮೂಲ ಉದ್ದೇಶ ಆಗಿದೆ. ಈಗ ಮುಂದಿನ ಅಧ್ಯಾಯನ ನಾವೆಲ್ಲ ಗಮನಿಸೋಣ ಬನ್ನಿ. ಇವತ್ತಿನ ಅಧ್ಯಾಯ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ 9ನೇ ಅಧ್ಯಾಯನ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಬನ್ನಿ, 9ನೇ ಅಧ್ಯಾಯನ ನೋಡೋಣ. ಇವತ್ತಿನ ದಿನ ಅಧ್ಯಾಯ 9 ನೋಡೋಣ. ಇಲ್ಲಿ ಈ ಅಧ್ಯಾಯದಲ್ಲಿ ಮುಖ್ಯವಾಗಿ ಯಾವ ವಿಷಯದ ಬಗ್ಗೆ ಈ ಅಧ್ಯಾಯ ಹೇಳ್ತದ ಅಂದರೆ, ಅಂಗವಿಕಲ ವ್ಯಕ್ತಿಗಳಿಗಾಗಿ ಸಂಸ್ಥೆಗಳ ನೋಂದಣಿ ಮತ್ತು ಅಂಥ ಸಂಸ್ಥೆಗಳಿಗೆ ಅನುದಾನಗಳು. ಈ ಒಂದು ಅಧ್ಯಾಯ 9ನೇ ಅಧ್ಯಾಯ ಪೂರ್ಣವಾಗಿ ಸಂಸ್ಥೆಗಳ ಬಗ್ಗೆ ಮತ್ತು ಆ ಸಂಸ್ಥೆಗಳು ಹೇಗೆ ನೋಂದಣಿ ಮಾಡಬೇಕು ಅನ್ನೋದ್ರ ಬಗ್ಗೆ, ಹೇಗೆ ಹೇಗೆ ನೋಂದಣಿಗಳ ಮಾಡೋದು ಮತ್ತು ಅದಕ್ಕೆ ಸಂಬಂಧಪಟ್ಟ ವಿಷಯನ, ಅದಕ್ಕೆ ಸಂಬಂಧಪಟ್ಟ ಕಲಮುಗಳನ್ನು ಈ ಒಂದು ಸಂದರ್ಭ, ಈ ಒಂದು ಅಧ್ಯಾಯದಲ್ಲಿ ಹೇಳ್ತದೆ. ಈ ಒಂದು ಅಧ್ಯಾಯದಲ್ಲಿ ಬರ್ತಕ್ಕಂಥ ಕಲಮು ಅಂದರೆ ಪ್ರಕರಣ ಕಲಮ ಪ್ರಕರಣ 49, 49ರಿಂದ ಪ್ರಾರಂಭ ಆಗ್ತಾಯಿದೆ. 49ನೇ ಪ್ರಕರಣ ಏನು ಹೇಳ್ತಂದರೆ ಸಕ್ಷಮ ಪ್ರಾಧಿಕಾರ. 49 ಪ್ರಕರಣ, ರಾಜ್ಯ ಸರ್ಕಾರವು ಈ ಅಧ್ಯಾಯದ ಉದ್ದೇಶಗಳಿಗಾಗಿ ಸೂಕ್ತವೆಂದು ಅದು ಭಾವಿಸಬಹುದಾದಂತಹ ಪ್ರಾಧಿಕಾರವನ್ನು ಸಕ್ಷಮ ಪ್ರಾಧಿಕಾರವೆಂದು ನೇಮಕ ಮಾಡತಕ್ಕದ್ದು. ಸಕ್ಷಮ ಪ್ರಾಧಿಕಾರ ನೇಮಕ ಮಾಡಬೇಕಾದ್ರೆ ಏನು ಅದಕ್ಕೆ ಮಾನದಂಡ ಇದೆ ಅಂತಕ್ಕಂಥದ್ದು ಏನೋ ಹೇಳೋದಾದರೆ, ಈ ಸೂಕ್ತವೆಂದು ಅದು ಭಾವಿಸಬಹುದಾದಂಥ ಪ್ರಾಧಿಕಾರವನ್ನು ಸಕ್ಷಮ ಪ್ರಾಧಿಕಾರವೆಂದು ನೇಮಕ ಮಾಡತಕ್ಕದ್ದು. ಇನ್ನು ಮುಂದಿನ ಪ್ರಕರಣ ಏನಂದರೆ 50ನೇ ಪ್ರಕರಣ, ನೋಂದಣಿ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತದೆ. ಈ ಅಧಿನಿಯಮದ ಮೇರೆಗೆ ಅನ್ಯಥಾ ಉಪಬಂಧಿಸುವುದನ್ನುಳಿದು ಯಾರೇ ವ್ಯಕ್ತಿಯು ಸಕ್ಷಮ ಪ್ರಾಧಿಕಾರವು ಈ ಸಂಬಂಧವಾಗಿ ನೀಡಿದ ನೋಂದಣಿ ಪ್ರಮಾಣ ಪತ್ರದ ಅನುಸಾರವಾಗಿ ಹೊರತು ಅಂಗವಿಕಲ ವ್ಯಕ್ತಿಗಳಿಗಾಗಿ ಯಾವುದೇ ಸಂಸ್ಥೆಯನ್ನು ಸ್ಥಾಪಿಸತಕ್ಕದ್ದಲ್ಲ ಅಥವಾ ನಿರ್ವಹಿಸತಕ್ಕದ್ದಲ್ಲ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕು, ನೋಂದಣಿ ಪ್ರಮಾಣ ಪತ್ರದ ಅನುಸಾರವಾಗಿ ಹೊರತು ಅಂಗವಿಕಲ ವ್ಯಕ್ತಿಗಳಿಗೆ ಯಾವುದೇ ಸಂಸ್ಥೆಯನ್ನು ಸ್ಥಾಪಿಸತಕ್ಕದ್ದಲ್ಲ ಅಥವಾ ನಿರ್ವಹಿಸತಕ್ಕದ್ದಲ್ಲ. ಅಂದರೆ ಈ ಸಂಸ್ಥೆಯ ಅಡಿಯಲ್ಲಿ ಕೆಲಸ ಮಾಡಬೇಕಾದ್ರೆ ಯಾವುದೇ ಸಂಘ ಸಂಸ್ಥೆಯವರು ಅದಕ್ಕೊಂದು ನಿಯಮ ಇದೆ. ಈ ಒಂದು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ ಕಾಯ್ದೆಯಡಿ ಅಧ್ಯಾಯ 9ರಲ್ಲಿ ಬರ್ತಕ್ಕಂಥ ಪ್ರಕರಣ 50ರಂತೆ ಅದು ಕಡ್ಡಾಯವಾಗಿ ಸಂಸ್ಥೆ ಅಡಿಯಲ್ಲಿ ನೋಂದಣಿ ಮಾಡಿಕೊಳ್ಳುವುದು ಮುಖ್ಯವಾಗಿರ್ತದೆ. ಈ ಒಂದು ವೇಳೆ ನೋಂದಣಿ ಆಗದೇ ಇರುತ್ತ ಸಂಸ್ಥೆ ಇತ್ತಂದ್ರೆ ಅದಕ್ಕೆ ಈ ಒಂದು ಸಂಸ್ಥೆ ಈ ಒಂದು ಇಲಾಖೆ ಅಡಿಯಲ್ಲಿ ಕೆಲಸ ನಿರ್ವಹಿಸ್ತಕ್ಕದ್ದಲ್ಲ ಮತ್ತು ಸಂಸ್ಥೆಯನ್ನು ಈ ಒಂದು ಇಲಾಖೆ ಅಡಿಯಲ್ಲಿ ಸ್ಥಾಪಿಸ್ತಕ್ಕದ್ದಲ್ಲ ಅಂತಕ್ಕಂಥ ವಿಚಾರ ಹೇಳ್ತದೆ. ಪರಂತು ಆದರೂ ಸಹಿತ ಮಾನಸಿಕ ಅಸ್ವಸ್ಥ ವ್ಯಕ್ತಿಗಳ ಪಾಲನೆಗಾಗಿ ಮಾನಸಿಕ ಆರೋಗ್ಯ ಅಧಿನಿಯಮ 1987, ಅಂದರೆ ಈ 1987ರ 14 ಅದರಂತೆ 8ನೇ ಪ್ರಕರಣದ ಅಥವಾ ತತ್ಕಾಲದಲ್ಲಿ ಜಾರಿಯಲ್ಲಿರುವ ಯಾವುದೇ ಇತರ ಅಧಿನಿಯಮದ ಮೇರೆಗೆ ಸಿಂಧುವಾದ ಲೈಸೆನ್ಸ್ ಅನ್ನು ಹೊಂದಿರುವ ಸಂಸ್ಥೆಯನ್ನು ಈ ಅಧಿನಿಯಮದ ಮೇರೆಗೆ ನೋಂದಣಿ ಮಾಡಬೇಕೆಂದು ಅಗತ್ಯಪಡಿಸತಕ್ಕದ್ದಲ್ಲ. ಈ ಒಂದು ಕಲಂ 1987ರ ಪ್ರಕಾರ ಏನು ಸಿಂಧುವಾದ ಲೈಸೆನ್ಸ್ ಅನ್ನು ಹೊಂದಿರುವ ಸಂಸ್ಥೆಯನ್ನು ಈ ಅಧಿನಿಯಮದಡಿ ಮೇರೆಗೆ ನೋಂದಣಿ ಮಾಡಬೇಕೆಂದು, ಅಂದರೆ 1987ರ 14ರ 18ರ ಪ್ರಕರಣದ ತತ್ಕಾಲದಲ್ಲಿ ಜಾರಿಯಲ್ಲಿರುವ ಯಾವುದೇ ಇತರ ಅಧಿನಿಯಮದ ಮೇರೆಗೆ ಸಿಂಧುವಾದ ಲೈಸೆನ್ಸ್ ಹೊಂದಿತ್ತು ಅಂದರೆ ಈ ಸಂಸ್ಥೆ, ಆ ಒಂದು ಸಂಸ್ಥೆಗೆ ನೋಂದಣಿ ಮಾಡಬೇಕೆಂದು ಅಗತ್ಯ ಪಡಿಸ್ತಕ್ಕದ್ದಲ್ಲ ಅಂತ ಹೇಳ್ತದೆ 50ನೇ ಪ್ರಕರಣದಲ್ಲಿ. ಇನ್ನು 51ನೇ ಪ್ರಕರಣ, ನೋಂದಣಿ ಪ್ರಮಾಣ ಪತ್ರದ ಅರ್ಜಿ ಮತ್ತು ನೀಡಿಕೆ. ಅದರಲ್ಲಿ ಒಂದನೇ ಅಂಶ ಏನು ಹೇಳ್ತದೆ, ನೋಂದಣಿ ಪ್ರಮಾಣ ಪತ್ರಕ್ಕಾಗಿ ಸಲ್ಲಿಸುವ ಪ್ರತಿಯೊಂದು ಅರ್ಜಿಯನ್ನು ರಾಜ್ಯ ಸರ್ಕಾರವು ನಿಯಮಿಸಬಹುದಾದಂಥ ನಮೂನೆ, ಅಂದರೆ ಈ ರಾಜ್ಯ ಸರ್ಕಾರ ನಿಯಮಿಸಿದಂಥ ನಮೂನೆ ಮತ್ತು ಅಂಥ ರೀತಿಯಲ್ಲಿ ಸಕ್ಷಮ ಪ್ರಾಧಿಕಾರಕ್ಕೆ ಸಲ್ಲಿಸ್ತಕ್ಕದ್ದು, ಆ ಅರ್ಜಿ ನಿಯಮಿತ ಅರ್ಜಿಯಲ್ಲಿ ಪ್ರಾಧಿಕಾರಕ್ಕೆ ಸಲ್ಲಿಸ್ತಕ್ಕದ್ದು. ಇದರಲ್ಲಿ ಎರಡನೇದು ಏನು ಹೇಳ್ತಂದರೆ, ಉಪಪ್ರಕರಣ 1ರ ಮೇರೆಗೆ, ಅಂದರೆ ಈ ಮ್ಯಾಗೆ ಏನು ಹೇಳ್ತದ ಅದರ ಅಡಿಯಲ್ಲಿ ಅದರ ಪ್ರಕಾರ ಅರ್ಜಿಯನ್ನು ಸ್ವೀಕರಿಸಿದ ತರುವಾಯ ಸಕ್ಷಮ ಪ್ರಾಧಿಕಾರವು ಅರ್ಜಿದಾರನು ಈ ಅಧಿನಿಯಮದ ಮತ್ತು ಅದರ ಮೇರೆಗೆ ರಚಿಸಲಾದ ನಿಯಮಗಳ ಅಗತ್ಯತೆಗಳನ್ನು ಪಾಲಿಸಿದ್ದಾನೆಂದು ಮನದಟ್ಟು ಮಾಡಿಕೊಳ್ಳುವ ಸಂಬಂಧ ಅದು ವಿಹಿತವೆಂದು ಭಾವಿಸಬಹುದಾದಂತಹ ವಿಚಾರಣೆಗಳನ್ನು ನಡೆಸ್ತಕ್ಕದ್ದು, ಅಂದರೆ ಎನ್ಕ್ವೈರಿ ಮಾಡಬೇಕು, ಪರಿಶೀಲನೆ ಮಾಡ್ತಕ್ಕದ್ದು ಅಂತ ಹೇಳ್ತದೆ. ಜೊತೆಗೆ ಅಂಥ ಅರ್ಜಿಯನ್ನು ಸ್ವೀಕರಿಸಿದ 90 ದಿನಗಳ ಅವಧಿಯೊಳಗೆ ಅರ್ಜಿದಾರನಿಗೆ ಅಂಥ ನೋಂದಣಿ ಪ್ರಮಾಣ ಪತ್ರವನ್ನು ನೀಡತಕ್ಕದ್ದು. 90 ಡೇಸ್, 90 ದಿನಗಳ ಒಳಗಡೆ ಪ್ರಮಾಣ ಪತ್ರ ನೀಡಬೇಕು. ಮತ್ತು ಸಕ್ಷಮ ಪ್ರಾಧಿಕಾರಕ್ಕೆ ಈ ಬಗ್ಗೆ ಮನದಟ್ಟಾಗದಿದ್ದರೆ ಪ್ರಮಾಣ ಪತ್ರಕ್ಕಾಗಿ ಸಲ್ಲಿಸಿದ ಅಂಥ ಅರ್ಜಿಯನ್ನು ಆದೇಶದ ಮೂಲಕ ತಿರಸ್ಕರಿಸತಕ್ಕದ್ದು. ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ಆ ಸಂಸ್ಥೆ ಅಡಿಯಲ್ಲಿ, ಅಂದರೆ ನಮ್ಮ ಇಲಾಖೆ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಯಾವುದೇ ಸಂಘ ಸಂಸ್ಥೆ ನಮ್ಮ ಇಲಾಖೆಯ ಈ ಒಂದು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016 ಅಡಿಯಲ್ಲಿ ಅಧ್ಯಾಯ 9ರಲ್ಲಿ ಬರ್ತಕ್ಕಂಥ 50 ಪ್ರಕರಣ 50ರ ಪ್ರಕಾರ ಈ ಒಂದು ಎಲ್ಲ ನಿಯಮಗಳನ್ನು ಪಾಲನೆ ಮಾಡಬೇಕು, ನೋಂದಣಿ ಮಾಡಬೇಕು ಅಂತ ಹೇಳ್ತದೆ. ಪರಂತು ಪ್ರಮಾಣ ಪತ್ರ ನೀಡಲು ನಿರಾಕರಿಸುವ ಆದೇಶ ಹೊರಡಿಸುವುದಕ್ಕೆ ಮುಂಚೆ, ಒಂದು ವೇಳೆ ಅದನ್ನು ತಿರಸ್ಕರಿಸ ಮಾಡುವುದಕ್ಕಿಂತ ಮುಂಚೆ ಸಕ್ಷಮ ಪ್ರಾಧಿಕಾರವು ಅರ್ಜಿದಾರನಿಗೆ ತನ್ನ ಅಹವಾಲನ್ನು ಕೇಳಿಕೊಳ್ಳಲು ಒಂದು ಯುಕ್ತ ಅವಕಾಶ ನೀಡತಕ್ಕದ್ದು. ಮತ್ತು ಪ್ರಮಾಣಪತ್ರ ನೀಡಲು ನಿರಾಕರಿಸಿದ ಪ್ರತಿಯೊಂದು ಆದೇಶವನ್ನು ಅರ್ಜಿದಾರನಿಗೆ ಲಿಖಿತದಲ್ಲಿ ತಿಳಿಸ್ತಕ್ಕದ್ದು. ಅಂದರೆ ಈಗ ಪ್ರಮಾಣ ಪತ್ರ ಕೊಡಲಿಲ್ಲ, ಅದನ್ನು ರಿಜೆಕ್ಟ್ ಮಾಡಿದರು, ಅದು ತಿರಸ್ಕರಿಸಿದ್ರು ಅಂದರೆ ಇಲಾಖೆ, ಸಕ್ಷಮ ಪ್ರಾಧಿಕಾರ ಅಂದರೆ ನಮ್ಮ ಇಲಾಖೆ, ಆ ಇಲಾಖೆಯ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಅಥವಾ ರಾಜ್ಯ ಮಟ್ಟದ ಅಧಿಕಾರಿಗಳು ತಿರಸ್ಕಾರ ಮಾಡೋರು ಅಂದರೆ, ಅಂಥ ತಿರಸ್ಕಾರ ಆದಂಥ ಸಂದರ್ಭದಲ್ಲಿ ಆ ಒಂದು ಸಂಸ್ಥೆಗೆ ಮತ್ತು ಆ ವ್ಯಕ್ತಿಗೆ ಮತ್ತು ಅವನ ಅಹವಾಲನ್ನು ಹೇಳಿಕೊಳ್ಳಲು ಒಂದು ಮುಕ್ತ ಅವಕಾಶ ನೀಡಬೇಕು ಅಂತಕ್ಕಂಥದ್ದು ಒಂದು ಅವಕಾಶ ಈ ಒಂದು ಪ್ರಕರಣದಲ್ಲಿ ಕೊಟ್ಟಿದೆ. ಇದರಲ್ಲಿ ಮೂರನೇದು, 50ನೇ ಪ್ರಕರಣದಲ್ಲಿ ಮೂರನೇದು ಏನು ಹೇಳ್ತಂದರೆ, ನೋಂದಣಿಗಾಗಿ ಅರ್ಜಿ ಸಲ್ಲಿಸಿರುವ ಸಂಸ್ಥೆಯು ರಾಜ್ಯ ಸರ್ಕಾರವು ನಿಯಮಿಸಬಹುದಾದಂತಹ ಸೌಲಭ್ಯಗಳನ್ನು ನೀಡುವ ಮತ್ತು ಮಾನದಂಡಗಳನ್ನು ಈಡೇರಿಸುವ ಸ್ಥಿತಿಯಲ್ಲಿ ಇದ್ದು ಇದ್ದ ಹೊರತು, ಅಂದ್ರೆ ಆ ಒಂದು ಮಾನದಂಡಗಳಲ್ಲಿ ಒಳಗಡೆ ಇದ್ದು ಅಂಥ ಸಂಸ್ಥೆಗೆ ಎರಡನೆಯ ಉಪಪ್ರಕರಣದ ಮೇರೆಗೆ ಯಾವುದೇ ನೋಂದಣಿ ಪ್ರಮಾಣ ಪತ್ರ ನೀಡತಕ್ಕದ್ದಲ್ಲ ಅಂತ ಹೇಳ್ತಿದ್ರು. ಈಗ ಮೇಲೆ ಹೇಳಿದ್ವಲ್ಲ ಆ ಥರ. ಪ್ರಕರಣ 50ರಲ್ಲಿ ಉಪಪ್ರಕರಣ 4ನೇದಲ್ಲಿ ಉಪಪ್ರಕರಣ 2ರ ಮೇರೆಗೆ ನೀಡಿದ ನೋಂದಣಿ ಪ್ರಮಾಣ ಪತ್ರವನ್ನು, ಅದರಲ್ಲಿ ಏನೇನು ಹೇಳ್ತಂದರೆ, ಎ ಪ್ರಕರಣ 52ರ ಮೇರೆಗೆ ರದ್ದುಗೊಳಿಸಿದ್ದ ಹೊರತು ಅದು ರಾಜ್ಯ ಸರ್ಕಾರವು ನಿಯಮಿಸಬಹುದಾದಂಥ ಅವಧಿಯವರೆಗೂ ಜಾರಿಯಲ್ಲಿರ್ತಕ್ಕದ್ದು. ಮತ್ತು ಅದರಲ್ಲಿ ಬಿ ಏನು ಹೇಳ್ತಂದ್ರೆ, ಕಾಲ ಕಾಲಕ್ಕೆ ಅಂಥ ಅವಧಿಗಾಗಿ ನವೀಕರಿಸಬಹುದು, ರಿನ್ಯೂವಲ್ ಮಾಡಬೇಕು ಅಂತ ಹೇಳ್ತದೆ. ಅದರಲ್ಲಿ ಸಿ ಏನು ಹೇಳ್ತಂದ್ರೆ, ಅದು ರಾಜ್ಯ ಸರ್ಕಾರವು ನಿಯಮಿಸಬಹುದಾದಂಥ ಮತ್ತು ಅಂಥ ಷರತ್ತುಗೊಳಪಟ್ಟಿರತಕ್ಕದ್ದು, ಕಂಡೀಷನ್ಸ್, ನಿಯಮಗಳಿಗೆ ಒಳಪಟ್ಟಿರಬೇಕು ಅಂತ ಹೇಳ್ತದೆ. ಇನ್ನು ಇದರಲ್ಲಿ ಉಪಪ್ರಕರಣ 5ನೇದು ಏನು ಹೇಳ್ತಂದ್ರೆ, ನೋಂದಣಿ ಪ್ರಮಾಣ ಪತ್ರದ ನವೀಕರಣಕ್ಕಾಗಿ ಅರ್ಜಿಯನ್ನು ಅದರ ಸಿಂಧುತ್ವದ ಅವಧಿ ಮುಕ್ತಾಯವಾಗುವುದಕ್ಕೂ ಮುಂಚೆ 60 ದಿನಗಳಿಗಿಂತ ಕಡಿಮೆ ಇಲ್ಲದ ಅವಧಿಯೊಳಗೆ ಸಲ್ಲಿಸ್ತಕ್ಕದ್ದು. ಉಪಪ್ರಕರಣ ಈ 6ನೇದು ಹೇಳ್ತಂದ್ರೆ, ನೋಂದಣಿ ಪ್ರಮಾಣ ಪತ್ರದ ಪ್ರತಿಯನ್ನು ಆ ಸಂಸ್ಥೆ ಎದ್ದು ಕಾಣುವ ಸ್ಥಳದಲ್ಲಿ ಪ್ರದರ್ಶಿಸತಕ್ಕದ್ದು. ಮತ್ತು 7ನೇ ಉಪಪ್ರಕರಣ 1ರ ಪ್ರಕಾರ, 7ನೇ ಉಪಪ್ರಕರಣದಲ್ಲಿ ಉಪಪ್ರಕರಣ 1ರ ಅಥವಾ ಉಪಪ್ರಕರಣ 5ರ ಮೇರೆಗೆ ಸಲ್ಲಿಸಿದ ಪ್ರತಿಯೊಂದು ಅರ್ಜಿಯನ್ನು ಸಕ್ಷಮ ಪ್ರಾಧಿಕಾರವು ರಾಜ್ಯ ಸರ್ಕಾರವು ನಿಯಮಿಸಬಹುದಾದಂಥ ಅವಧಿಯೊಳಗೆ ವಿಲೇ ಮಾಡತಕ್ಕದ್ದು. ಇನ್ನು 52ನೇ ಪ್ರಕರಣ ಏನು ಹೇಳ್ತಂದರೆ, ನೋಂದಣಿಯ ರದ್ದತಿ, ರದ್ದು ಮಾಡಬೇಕಾದ್ರೆ ಏನು ಹೇಳ್ತಂದರೆ, ಅದರಲ್ಲಿ ಉಪಪ್ರಕರಣ 1ರ ಪ್ರಕರಣ 51ರ 2ನೇ ಉಪಪ್ರಕರಣದ ಮೇರೆಗೆ ನೀಡಿದ ನೋಂದಣಿ ಪ್ರಮಾಣ ಪತ್ರವನ್ನು ಹೊಂದಿರುವ ವ್ಯಕ್ತಿಯು, ಮೇಲೆ ಹೇಳಿದ ಈ ಅಂಥ ಸಂಸ್ಥೆ ಅಥವಾ ವ್ಯಕ್ತಿಯು, ಅದರಲ್ಲಿ ಏನು ಹೇಳ್ತಂದ್ರೆ, ಪ್ರಮಾಣ ಪತ್ರ ನೀಡಿಕೆಗಾಗಿ ಅಥವಾ ನವೀಕರಣಕ್ಕಾಗಿ ಸಲ್ಲಿಸಿದ ಯಾವುದೇ ಅರ್ಜಿಗೆ ಸಂಬಂಧಪಟ್ಟಂತೆ ಕೊಟ್ಟ ಮುಖ್ಯ ವಿವರಗಳು ಸರಿಯಾಗಿಲ್ಲವೆಂದು ಅಥವಾ ಸುಳ್ಳಾಗಿವೆ ಎಂದು, ಅಥವಾ ಬಿ ಏನು ಹೇಳ್ತಂದ್ರೆ, ಪ್ರಮಾಣ ಪತ್ರವನ್ನು ಯಾವ ನಿಯಮಗಳಿಗೆ ಅಥವಾ ಷರತ್ತುಗಳಿಗೆ ಒಳಪಟ್ಟು ನೀಡಲಾಗಿತ್ತೋ ಅವುಗಳಲ್ಲಿ ಯಾವುದನ್ನಾದರೂ ಉಲ್ಲಂಘಿಸಿದ್ದಾನೆಂದು ಅಥವಾ ಉಲ್ಲಂಘಿಸುವಂತೆ ಮಾಡಲು ಕಾರಣವಾಗಿದ್ದಾನೆಂದು ಸಕ್ಷಮ ಪ್ರಾಧಿಕಾರಿಗೆ ನಂಬಲು ಕಾರಣ ಇದ್ದರೆ ಅದು ಸೂಕ್ತವೆಂದು ತಾನು ಭಾವಿಸುವಂಥ ರೀತಿಯಲ್ಲಿ ವಿಚಾರಣೆ ಮಾಡಿದ ನಂತರ ಆ ಬಗ್ಗೆ ಆದೇಶವನ್ನು ಹೊರಡಿಸುವ ಮೂಲಕ ಪ್ರಮಾಣಪತ್ರವನ್ನು ರದ್ದುಪಡಿಸಬಹುದು. ಪರಂತು ಅರ್ಜಿದಾರನಿಗೆ ನಿಮ್ಮ ಪ್ರಮಾಣ ಪತ್ರವನ್ನು ಏಕೆ ರದ್ದುಗೊಳಿಸಬಾರದು ಎಂಬುದಕ್ಕೆ ಕಾರಣ ಕೇಳಿ ನೋಟಿಸ್ ನೀಡಿದ್ದ ಹೊರತು ಅಂತಹ ಯಾವುದೇ ಆದೇಶವನ್ನು ಹೊರಡಿಸತಕ್ಕದ್ದಲ್ಲ ಅಂತ ಹೇಳ್ತದೆ. ಇನ್ನು 52ರಲ್ಲಿ ಎರಡನೇದು ಏನು ಹೇಳ್ತಂದ್ರೆ, ಯಾವುದೇ ಸಂಸ್ಥೆಗೆ ಸಂಬಂಧಿಸಿದ ನೋಂದಣಿ ಪ್ರಮಾಣ ಪತ್ರವನ್ನು 1ನೆಯ ಉಪಪ್ರಕರಣದ ಮೇರೆಗೆ ರದ್ದುಗೊಳಿಸಲಾಗಿದ್ದರೆ ಅಥವಾ ಅಂಥ ಸಂಸ್ಥೆಯು ಆ ರದ್ದತಿಯ ದಿನದಿಂದ ಆ ಬಗ್ಗೆ ಕಾರ್ಯನಿರ್ವಹಿಸುವುದು ನಿಂತು ಹೋಗತಕ್ಕದ್ದು, ಸ್ಟಾಪ್ ಮಾಡಬೇಕು. ಪರಂತು ರದ್ದತಿಯ ಆದೇಶದ ವಿರುದ್ಧ 53ನೇ ಪ್ರಕರಣದ ಮೇರೆಗೆ ಅಪೀಲನ್ನು ಸಲ್ಲಿಸಲು ಅವಕಾಶ ಇದ್ದರೆ ಅಂಥ ಸಂಸ್ಥೆಯು ಎ, ಅದರಲ್ಲಿ ಅಂಥ ಸಂಸ್ಥೆಗೆ ಎ ಏನು ಹೇಳ್ತಂದ್ರೆ, ಅಂಥ ಅಪೀಲನ್ನು ಸಲ್ಲಿಸಲು ಗೊತ್ತುಪಡಿಸಿದ ಅವಧಿಯ ಮುಕ್ತವಾಗಿ, ಅಂದ್ರೆ ಗೊತ್ತುಪಡಿಸಿದ ಅವಧಿಯು ಮುಕ್ತಾಯವಾದ ಕೂಡಲೇ ಅದು ಯಾವುದೇ ಅಪೀಲನ್ನು ಸಲ್ಲಿಸದಿದ್ದರೆ, ಅಥವಾ ಬಿ ಏನು ಹೇಳ್ತಂದ್ರೆ ಅಂಥ ಅಪೀಲನ್ನು ಸಲ್ಲಿಸಲಾಗಿದ್ದು ಆದರೆ ಅಪೀಲಿನಲ್ಲಾದ ಆದೇಶದ ದಿನಾಂಕದಿಂದ ಆದೇಶವನ್ನು ಎತ್ತಿ ಹಿಡಿದಿದ್ದರೆ ಅಂಥ ಸಂಸ್ಥೆಯ ಕಾರ್ಯನಿರ್ವಹಣೆಯು ನಿಂತು ಹೋಗತಕ್ಕದ್ದು. ಇನ್ನು ಮೂರನೇದು ಏನು ಹೇಳ್ತಂದ್ರೆ, 52ರಲ್ಲಿ ಮೂರನೇದು ಏನು ಹೇಳ್ತಂದ್ರೆ, ಸಂಸ್ಥೆಗೆ ಸಂಬಂಧಿಸಿದ ನೋಂದಣಿ ಪ್ರಮಾಣ ಪತ್ರವನ್ನು ರದ್ದುಗೊಳಿಸಿದ ತರುವಾಯ ಅಂಥ ಪದ್ಧತಿಯ ದಿನಾಂಕದಂದು ಅಂಥ ಸಂಸ್ಥೆಯ ನಿವಾಸಿಯಾಗಿರುವ ಯಾರೇ ಅಂಗವಿಕಲ ವ್ಯಕ್ತಿಯನ್ನು ಅಂಥ ರದ್ದತಿಯ ದಿನಾಂಕದಂದು ಅಂಥ ಸಂಸ್ಥೆಯ ನಿವಾಸಿಯಾಗಿರುವ ಯಾರೇ ಅಂಗವಿಕಲ ವ್ಯಕ್ತಿಯನ್ನು, ಇದರಲ್ಲಿ ಮೂರನೇದರಲ್ಲಿ 52ರಲ್ಲಿ ಇರ್ತಕ್ಕಂಥ ಮೂರನೇ ಉಪಪ್ರಕರಣದಲ್ಲಿ ಎ ಏನು ಹೇಳ್ತಂದರೆ, ಆತನ ಮತ್ತು ಆಕೆಯ ಪೋಷಕರ ಅಥವಾ ಗಂಡನ ಅಥವಾ ಹೆಂಡತಿಯ ಅಥವಾ ಸಂದರ್ಭಾನುಸಾರ ಕಾನೂನು ಸಮ್ಮತ ಪಾಲಕರ ವಶಕ್ಕೆ ಒಪ್ಪಿಸತಕ್ಕದ್ದೆಂದು, ಅಥವಾ ಬಿ ಏನು ಹೇಳ್ತಂದ್ರೆ ಸಕ್ಷಮ ಪ್ರಾಧಿಕಾರವು ನಿರ್ದಿಷ್ಟಪಡಿಸಿದ ಯಾವುದೇ ಇತರ ಸಂಸ್ಥೆಗೆ ವರ್ಗಾಯಿಸತಕ್ಕದ್ದೆಂದು ಸಕ್ಷಮ ಪ್ರಾಧಿಕಾರವು ಅಂಥ ಸಂಸ್ಥೆಗೆ ನಿರ್ದೇಶನ ನೀಡಬಹುದು. ಇನ್ನು ಇದರಲ್ಲಿ 52ರಲ್ಲಿ ನಾಲ್ಕನೇದು ಏನು ಹೇಳ್ತಂದ್ರೆ, ಈ ಪ್ರಕರಣದ ಮೇರೆಗೆ ರದ್ದುಪಡಿಸಿರುವ ನೋಂದಣಿ ಪ್ರಮಾಣ ಪತ್ರವನ್ನು ಹೊಂದಿರುವ ಪ್ರತಿಯೊಂದು ಸಂಸ್ಥೆಯು ಅಂಥ ರದ್ದತಿಯ ತರುವಾಯ ಕೂಡಲೇ ಅಂಥ ಪ್ರಮಾಣ ಪತ್ರವನ್ನು ಸಕ್ಷಮ ಪ್ರಾಧಿಕಾರಿಗೆ ಒಪ್ಪಿಸತಕ್ಕದ್ದು, ಅಂದ್ರೆ ಸರೆಂಡರ್ ಮಾಡಬೇಕು ಅಂತ ಹೇಳ್ತದೆ. ಇನ್ನು 53ನೇದು ಏನು ಹೇಳ್ತಂದ್ರೆ, ಇದರಲ್ಲಿ ಅಪೀಲ್ ಹೋಗೋದ್ರ ಬಗ್ಗೆ ಹೇಳ್ತದೆ. ಇದರಲ್ಲಿ ಒಂದೇದು ಏನಂದ್ರೆ, ನೋಂದಣಿ ಪ್ರಮಾಣ ಪತ್ರ ನೀಡಿಕೆಯನ್ನು ತಿರಸ್ಕರಿಸುವ ಅಥವಾ ನೋಂದಣಿ ಪ್ರಮಾಣ ಪತ್ರವನ್ನು ರದ್ದುಗೊಳಿಸುವ ಸಕ್ಷಮ ಪ್ರಾಧಿಕಾರದ ಆದೇಶದಿಂದ ಬಾಧಿತನಾದ ಯಾರೇ ವ್ಯಕ್ತಿಯು ರಾಜ್ಯ ಸರ್ಕಾರವು ಅಧಿಸೂಚಿಸಬಹುದಾದಂಥ ಅಪೀಲು ಪ್ರಾಧಿಕಾರಕ್ಕೆ ಅಂಥ ತಿರಸ್ಕರಣೆಯ ಅಥವಾ ರದ್ದುಗೊಳಿಸುವ ಆದೇಶದ ವಿರುದ್ಧ ರಾಜ್ಯ ಸರ್ಕಾರಕ್ಕೆ ಅಪೀಲು ಸಲ್ಲಿಸಬಹುದು. ಇನ್ನು ಇದರಲ್ಲಿ 53ರಲ್ಲಿ ಎರಡನೇದು ಏನು ಹೇಳ್ತಂದ್ರೆ, ಅಂಥ ಅಪೀಲನ್ನು ಸಂಬಂಧ ರಾಜ್ಯ ಸರ್ಕಾರ ನೀಡುವ ಆದೇಶವು ಅಂತಿಮವಾದದ್ದಾಗಿರ್ತಕ್ಕದ್ದು. ಇನ್ನು 54ನೇ ಪ್ರಕರಣ ಏನು ಹೇಳ್ತಂದರೆ, ಕೇಂದ್ರ ಸರ್ಕಾರವು ಅಥವಾ ರಾಜ್ಯ ಸರ್ಕಾರವು ಸ್ಥಾಪಿಸಿದ ಅಥವಾ ಇವುಗಳ ನಿರ್ವಹಣೆಯಲ್ಲಿರುವ ಸಂಸ್ಥೆಗಳಿಗೆ ಅಧಿನಿಯಮವು ಅನ್ವಯವಾಗದಿರುವುದು, ಇದ್ರ ಬಗ್ಗೆ ಹೇಳ್ತದೆ. ಈ ಅಧ್ಯಾಯದಲ್ಲಿ ಒಳಗೊಂಡಿರುವುದು ಯಾವುದೂ ಕೇಂದ್ರ ಸರ್ಕಾರವು ಅಥವಾ ರಾಜ್ಯ ಸರ್ಕಾರವು ಸ್ಥಾಪಿಸಿದ ಅಥವಾ ಇವುಗಳು ನಿರ್ವಹಿಸುತ್ತಿರುವ ಅಂಗವಿಕಲ ವ್ಯಕ್ತಿಗಳ ಸಂಸ್ಥೆಗೆ ಅನ್ವಯವಾಗತಕ್ಕದ್ದಲ್ಲ. ಇನ್ನು 55ನೇ ಪ್ರಕರಣ ಏನು ಹೇಳ್ತಂದರೆ, ನೋಂದಾಯಿತ ಸಂಸ್ಥೆಗಳಿಗೆ ನೆರವು.
ಸಮುಚಿತ ಸರ್ಕಾರವು ತನ್ನ ಆರ್ಥಿಕ ಸಾಮರ್ಥ್ಯ ಮತ್ತು ಅಭಿವೃದ್ಧಿಯ ಮಿತಿಗಳೊಳಗೆ ನೋಂದಾಯಿತ ಸಂಸ್ಥೆಗಳು ಈ ಅಧಿನಿಯಮದ ಉಪಬಂಧಗಳಿಗೆ ಅನುಸಾರವಾಗಿ ಯೋಜನೆಗಳನ್ನು ಮತ್ತು ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸುವುದಕ್ಕೆ ಮತ್ತು ಸೇವೆಗಳನ್ನು ಒದಗಿಸುವುದಕ್ಕೆ ಹಣಕಾಸು ನೆರವನ್ನು ನೀಡಬಹುದು ಅಂತಕ್ಕಂಥ ಈ ಒಂದು 55ನೇ ಪ್ರಕರಣ ಹೇಳ್ತದೆ. ಹೀಗಾಗಿ ಈ ಒಂದು 55ನೇ ಪ್ರಕರಣದವರೆಗೆ ಈ 9ನೇ ಅಧ್ಯಾಯದಲ್ಲಿ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಇದರಲ್ಲಿ ಒಳಗೊಂಡಿದೆ. ಹಾಗಾಗಿ 9ನೇ ಅಧ್ಯಾಯನ ಬಹುಮುಖ್ಯವಾಗಿ ಸಂಘ ಸಂಸ್ಥೆ ಮತ್ತು ನೋಂದಣಿ ಬಗ್ಗೆ ಹೇಳಿದೆ. ಈ ಒಂದು ಅಧ್ಯಾಯವನ್ನು ಗಮನವಿಟ್ಟು ನೋಡಿ. ವಿಶೇಷ ಚೇತನರು ಸಹಿತ ಈ ಒಂದು ಅಧ್ಯಾಯವನ್ನು ನೋಡ್ಬೋದು ಮತ್ತು ಸಂಘ ಸಂಸ್ಥೆಯವರು, NGOಗಳು ಸಹಿತ ಈ ಒಂದು ಅಧ್ಯಾಯನ ಬಹುಮುಖ್ಯವಾಗಿ ಗಮನಿಸ್ಬೋದು ಅಂತೇಳಿ ಹೇಳ್ತಾ ಈ ಒಂದು ಅಧ್ಯಾಯವನ್ನು, 9ನೇ ಅಧ್ಯಾಯವನ್ನು ತಮಗೆ ಅರ್ಪಿಸಿ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.